ಭೀಮಾ ನದಿ ಪ್ರವಾಹ ತಗ್ಗಿದ್ರೂ ನಿಲ್ಲದ ಮಾತ್ರ ಅವಾಂತರಗಳು. ಭೀಮೆ ಪ್ರವಾಹಕ್ಕೆ ಕಂದಳ್ಳಿ ಸೇತುವೆ ಕೊಚ್ಚಿ ಹೋಗಿದೆ. ರಸ್ತೆ ಪಕ್ಕದ ಸೇತುವೆ ಕೊಚ್ಚಿ ಹೋಗಿದ್ದು ಹತ್ತಾರು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಯಾದಗಿರಿಯ ವಡಗೇರ ತಾಲೂಕಿನ ಕಂದಳ್ಳಿ ಬ್ಯಾರೇಜ್ ರಕ್ಕಸ ಭೀಮಾ ಪ್ರವಾಹಕ್ಕೆ ಕೊಚ್ಚಿ ಹೋಗಿರೋದು. ರಾಯಚೂರು, ಯಾದಗಿರಿ ಜಿಲ್ಲಾ ಕೇಂದ್ರಗಳ ಸಂಪರ್ಕವನ್ನ ಕಲ್ಪಿಸ್ತಾ ಇದ್ದಂತಹ ಸೇತುವೆ ಇದು. ಜಮೀನಿನಲ್ಲಿದ್ದ ಭತ್ತ ಮನೆಗೆ ತರೋದಕ್ಕೆ ಜನರು ಪರದಾಟ ನಡೆಸ್ತಾ ಇದ್ದಾರೆ. ಬೇರೆ ದಾರಿಲಿ ಹೋದ್ರೆ ನಲ್ವತ್ತು ಕಿಲೋಮೀಟರ್ ಸುತ್ಕೊಂಡು ಹೋಗ್ಬೇಕಾಗಿರುವಂತ ಅನಿವಾರ್ಯ.
ಮಳೆ ಬಂದು ಇದು ಅತಿಯಾದ ನೀರು ಬಂದು ಹಾಳಾಗಿ ಒಂದು ಒಂದು ತಿಂಗಳಾಯ್ತು. ಯಾವ ಒಬ್ಬ ಅಧಿಕಾರಿನೂ ಇಲ್ಲಿ ಬಂದು ನಮ್ಗೆ ನೋಡಿಲ್ಲ. ಇದು ದುರಸ್ತಿ ಮಾಡೋ ಕೆಲಸ ಮಾಡ್ತಾ ಇಲ್ಲ. ಈಗ ನಮಗೆ ಸೈದಾಪುರ ರಸ್ತೆ ಸಂಪರ್ಕ ಕಡಿತ ಇದೆ, ಭಾಳ ತೊಂದರೆ ಆಗಿದೆ. ಈ ಗೇಟ್ ಮ್ಯಾನುವಲ್ ಗೇಟನ್ನು ಕಿತ್ತೆ ಹಾಕಿ ನಮಗೆ ಹೈಡ್ರಾಲಿಕ್ ಗೇಟ್ ಮಾಡಿಕೊಡ್ಬೇಕು, ಅದೇ ನಮ್ಮ ಪ್ರಮುಖವಾದ ಬೇಡಿಕೆ. ಹೈಡ್ರಾಲಿಕ್ ಗೇಟ್ ಇತ್ತಂದ್ರೆ ಇಷ್ಟೆಲ್ಲ ಅನಾಹುತ ಆಗ್ತಿರಲಿಲ್ಲ. ಈ ಕಡೆ ನಮ್ಮ ಕಂದಳ್ಳಿ ಕಡೆ ಅರ್ಧ ಕಿಲೋಮೀಟರ್ ಅಷ್ಟು ಕೊಚ್ಕೊಂಡು ಹೋಗಿದೆ. ಆ ಕಡೆ ಚುಗಾನೂರು, ಹಿರೇನೂರು ಆ ಕಡೆನೂ ಒಂದು ಕಿಲೋಮೀಟರ್ ಅಷ್ಟು ಕೊಚ್ಕೊಂಡು ಹೋಗಿದೆ. ಯಾವ ಒಬ್ಬ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಅಧಿಕಾರಿ ಆಗಲಿ, ಯಾವ ಒಬ್ಬ ಅಧಿಕಾರಿ ಆಗಲಿ ಗಾಢ ನಿದ್ರೆಯಲ್ಲಿದ್ದಾರೆ ಅವರು. ಇಲ್ಲಿ ಬಂದು ಬಂದು ನೋಡಿ ಹೈಡ್ರಾಲಿಕ್ ಗೇಟ್ ಆಗ್ಬೇಕು.
ಕಳೆದ ಒಂದು ತಿಂಗಳ ಹಿಂದೆ ಸುರಿದ ಸುರಿದಿರ್ತಕ್ಕಂತಹ ಮಳೆಯಿಂದಾಗಿ ಪ್ರವಾಹ ಪರಿಸ್ಥಿತಿ ಉಂಟಾಗಿ ಕಂದಳ್ಳಿ ಸೇತುವೆ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಕಂದಕದ ರೀತಿಯಲ್ಲಿ ರಸ್ತೆಗಳು ಕಾಣ್ತಾ ಇದ್ದಾವೆ. ಇಷ್ಟೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ಇಲ್ಲಿ ಯಾವುದೇ ಶಾಸಕರು, ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಅವರು ಕೂಡ ಇಲ್ಲಿ ಬರದೇ ಇರತಕ್ಕಂಥದ್ದು ಒಂದು ದುರಂತ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿನ ಭಾಗದ ಜನರು, ಕಂದಳ್ಳಿಯಿಂದ ಇಲ್ಲಿ ಭಾಗದ ಜನರು ಸುಮಾರು ಒಂದು ನಲವತ್ತೈವತ್ತು ಹಳ್ಳಿಯ ಜನರು ತಮ್ಮ ಕೃಷಿ ಮತ್ತು ವ್ಯಾಪಾರ ಮತ್ತು ವೈದ್ಯಕೀಯ ವಿದ್ಯಾಭ್ಯಾಸಕ್ಕಾಗಿ ಸೈದಾಪುರ ಮತ್ತು ರಾಯಚೂರನ್ನೇ ಅವಲಂಬಿಸಿದ್ದಾರೆ. ಆ ಜನಗಳಿಗೆ ಸೈದಾಪುರ್ಗೆ ಮತ್ತು ರಾಯಚೂರಿಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಸೇತುವೆ ಅಥವಾ ರಸ್ತೆ ಯಾವುದಾದ್ರೂ ಇದು ಇದು ಒಂದೇ ಕಂದಳ್ಳಿ ಸೇತುವೆ ಒಂದೇ ಇದೆ. ರೈತರು ಏನಾದರೂ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.